ಹಲೋ ಎವ್ರಿವನ್, ಸೊ ಇವಾಗ ಗೋಬಿನ ನ್ಯಾಚುರಲ್ ಆಗಿ ಮಾಡ್ತಾಯಿದ್ದೀವಿ, ಯಾವುದೇ ರೀತಿಯಾದಂಥ ಹೊರಗಡೆ ಸಾಸ್ ಏನು ಯೂಸ್ ಮಾಡ್ಕೊಳ್ದೆ. ಇದಕ್ಕೆ ನಮಗೆ ಫಸ್ಟು ಒಂದು ಎಲೆಕೋಸು ಬೇಕು. ಅದನ್ನು ದಪ್ಪ ದಪ್ಪವಾಗಿ ಹೆಚ್ಕೊಂಡ್ರೆ ನೀಟಾಗಿ ಬರುತ್ತೆ. ಈ ಥರ ಕಟ್ ಮಾಡ್ಕೊಳ್ಳಿ. ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡಬೇಕು ಅಂತ ಅಂದರೆ ಸ್ವಲ್ಪ ಶುಂಠಿ ತೊಗೊಳ್ಳಿ, ಆಮೇಲೆ ಬೆಳ್ಳುಳ್ಳಿ ಒಂದು 10 ತೊಗೊಳ್ಳಿ. ಆಮೇಲೆ ನೀಟಾಗಿ ಏನು ದಪ್ಪ ದಪ್ಪ ಕಟ್ ಮಾಡಿಕೊಂಡ್ರೂ ಪರವಾಗಿಲ್ಲ, ಯಾಕಂದರೆ ಅದನ್ನು ಮಿಕ್ಸ್ ಮಾಡಬೇಕಲ್ಲ, ಗ್ರೈಂಡ್ ಮಾಡಬೇಕಲ್ಲ ಅದಕ್ಕೆ. ಸೊ ಬೆಳ್ಳುಳ್ಳಿನ ಈ ಥರ ತೆಗೆದು ನೆಕ್ಸ್ಟು ಇಲ್ಲಿ ಮೆಣಸು, ನಿಮಗೆ ಖಾರ ಬೇಡ ಅಂತ ಅಂದರೆ ಸ್ವಲ್ಪನೇ ಮೆಣಸು ಹಾಕ್ಕೊಬೋದು. ಇಷ್ಟನ್ನು ಹಾಕ್ಕೊಳ್ಳಿ. ಹಾಕ್ಕೊಂಡಾದಮೇಲೆ ಸೊ ಅದನ್ನು ಪೇಸ್ಟ್ ಮಾಡ್ಕೋಬೇಕು. ಈ ಥರ ಲೈಕ್ ಜಾಸ್ತಿನೂ ಇರಬಾರ್ದು, ಕಡಿಮೆನೂ ಇರಬಾರ್ದು, ಮೀಡಿಯಮ್ ಥರ ನಾವು ಗ್ರೈಂಡ್ ಮಾಡ್ಕೊಬೇಕು. ನೆಕ್ಸ್ಟ್ ಇಲ್ಲಿ ನಾನು ಮೈದಾ ಹಿಟ್ಟನ್ನು ತೊಗೊಂಡಿದ್ದೀನಿ, ಹಸಿ ಹಿಟ್ಟನ್ನ. ನೆಕ್ಸ್ಟು ಇಲ್ಲಿ ಮೊಸರು, ಜಾಸ್ತಿ ಏನು ತೊಗೊಬೇಡಿ ಮೊಸರನ್ನ. ಕಾರ್ನ್ಫ್ಲವರ್ ಇಲ್ಲಿ ಎರಡು ಬೌಲ್ ಹಾಕ್ಕೊಬೇಕು. ಇಷ್ಟನ್ನು ಹಾಕ್ಕೊಬೇಕು. ಇದನ್ನು ಸೈಡ್ಗೆ ಎತ್ತಿಡಿ. ಆಮೇಲೆ ಒಂದು ಬೌಲ್ ತೊಗೊಂಡು ನಾವೆಲ್ಲಿ ಅಲ್ಲಿ ತೊಗೊಂಡಿದ್ವಲ್ಲ ಕಾರ್ನ್ಫ್ಲೋರ್ನ ಹಾಕಿ. ಸೊ ಇನ್ನೊಂದು ಬೌಲಷ್ಟು ಕಾರ್ನ್ಫ್ಲೋರ್ನ ಹಾಕಬೇಕು. ಟೇಸ್ಟ್ ಚೆನ್ನಾಗಿ ಬರುತ್ತೆ 2 ಬೌಲ್ ಹಾಕಿದ್ರೆ. ಸೊ ಇನ್ನೊಂದು ಬೌಲ್ ಹಾಕ್ಕೊಳ್ಳಿ. ಹಾಕ್ಕೊಂಡಾದಮೇಲೆ ಇವಾಗ ನಾವು ಮೈದಾ ಹಿಟ್ಟು ಹಸಿ ಹಿಟ್ಟನ್ನ ತೊಗೊಂಡಿರ್ತೀವಲ್ಲ, ಅದನ್ನು ಒಂದು ಬೌಲ್ ಹಾಕ್ಕೊಳ್ಳಿ. ಅದನ್ನು ಹಾಕ್ಕೊಂಡಾದಮೇಲೆ ಸೊ ನಾವು ಆವಾಗಲೇ ಮೊಸರು ತೊಗೊಂಡಿದ್ದೀವಲ್ಲ, ಸ್ವಲ್ಪ ಕಡಿಮೆನೇ ಹಾಕ್ಕೊಳ್ಳಿ ಮೊಸರನ್ನ, ಜಾಸ್ತಿ ಹಾಕ್ಕೊಂಡ್ರೆ ಅಷ್ಟು ಟೇಸ್ಟ್ ಬರೋಲ್ಲ. ಆಮೇಲೆ ಆವಾಗಲೇ ಗ್ರೈಂಡ್ ಮಾಡ್ಕೊಂಡಿದ್ದೀವಲ್ಲ ಅದನ್ನು ಹಾಕ್ಕೊಳ್ಳಿ. ಇದನ್ನು ಹಾಕ್ಕೊಂಡು ನೆಕ್ಸ್ಟು ನಾವು ಮಿಕ್ಸ್ ಮಾಡಬೇಕು ಚೆನ್ನಾಗಿ. ಅದಕ್ಕೂ ಮುಂಚೆ ಖಾರದ ಪುಡಿ ಹಾಕ್ಕೊಬೇಕು. ನಿಮಗೆ ಖಾರ ಜಾಸ್ತಿ ಇಷ್ಟ ಅಂದರೆ 2 ಸ್ಪೂನ್ ಜಾಸ್ತಿನೇ ಹಾಕ್ಕೊಳ್ಳಿ. ನೆಕ್ಸ್ಟು ಅರಿಶಿನ ಅರ್ಧ ಟೀ ಸ್ಪೂನ್ ಹಾಕಿದ್ರೆ ಸಾಕು. ಇದನ್ನು ನಾವು ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ಅದು ಮಿಕ್ಸ್ ಮಾಡ್ಕೊಬೇಕು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು ಅಂತಂದರೆ ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಸೊ ಜಾಸ್ತಿ ತೆಳುವಾದರೆ ಚೆನ್ನಾಗಿರಲ್ಲ. ಸೊ ಮೀಡಿಯಮಾಗಿ ನೀವು ನೀರನ್ನ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ಗಟ್ಟಿ ಆಗಿಬಿಟ್ರೂ ಚೆನ್ನಾಗಿರಲ್ಲ. ಸೊ ನೀಟಾಗಿ ಒಂದು ಹದಕ್ಕೆ ಬರೋ ತನಕನೂ ನೀವು ಅದನ್ನು ನೋಡಿ ಈ ಥರ ನೀವು ಮಿಕ್ಸ್ ಮಾಡ್ಕೊಬೇಕು. ಮಿಕ್ಸ್ ಮಾಡ್ಕೊಂಡಾದಮೇಲೆ ಆಗಲೇ ನೀವು ಹೆಚ್ಚಿರ್ತೀರಲ್ಲ, ಆವಾಗ ಅದನ್ನು ಎಲೆಕೋಸನ್ನ ನೀವು ಅದಕ್ಕೆ ಹಾಕ್ಕೊಬೇಕು. ಮಿಕ್ಸ್ ಮಾಡ್ಕೊಂಡಿರ್ತೀರಲ್ಲ ಅದಕ್ಕೆ ನಿಮ್ಗೆ ಎಷ್ಟು ಬೇಕೋ ಅಷ್ಟನ್ನು ಹಾಕ್ಕೊಬೋದು.
ಸೊ ಅದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು, ಏನಕ್ಕಂದರೆ ಒಂದೊಂದು ಕಡೆ ಅದೇ ಥರ ಎಲೆಗಳು ಉಳ್ಕೊಂಬಿಟ್ಟಿರುತ್ತೆ. ಸೊ ಅದನ್ನು ನೋಡ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇಲ್ಲಿ ನಾವು ಒಂದೆರಡು ಈರುಳ್ಳಿ, ಒಂದೆರಡು ಬೆಳ್ಳುಳ್ಳಿ ಮತ್ತು 4 ಮೆಣಸಿನ್ಕಾಯಿ, 4 ಟೊಮೊಟೊ ಹಣ್ಣು ಹಾಕ್ತಾಯಿದ್ದೀವಿ. ಸೊ ಸಪ್ರೇಟಾಗಿ ಹುಣಸೆಹಣ್ಣ ಈ ಥರ ನೆನೆಸ್ಬೇಕು. ನೀಟಾಗಿ ನೆನೆಸಿದ್ರೆ ಚೆನ್ನಾಗಿ ಹುಳಿ ಬರುತ್ತೆ. ಸೊ ನೆನೆಸಿ ಸ್ವಲ್ಪ ಹೊತ್ತು ಬಿಡಿ, ಚೆನ್ನಾಗಿ ಹುಳಿ ಬರುತ್ತೆ. ಹುಳಿ ಇದ್ದರೆ ಚೆಂದ. ನಿಮ್ಗೆ ಹುಳಿ ಐಟಮ್ಸ್ ಇಲ್ಲ, ಇಷ್ಟ ಇಲ್ಲ ಅಂತಂದರೆ ಸ್ವಲ್ಪ ಹಾಕ್ಕೊಳ್ಳಿ. ಒಂದು ಪಾನ್ಗೆ ಎಣ್ಣೆ ಬಿಟ್ಕೊಳ್ಳಿ, ಒಂದು ಬಾಣಲಿಗೆ. ನೆಕ್ಸ್ಟು ಮೀಡಿಯಮ್ ಸೈಜಲ್ಲಿ ನೀವು ಗೋಬಿನ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ನೀಟಾಗಿ ಕರಿದ್ರೆ ಅದು ಟೇಸ್ಟ್ ಚೆನ್ನಾಗಿ ಬರುತ್ತೆ, ಇಲ್ಲದೇ ಇದ್ದರೆ ಒಂಥರ ಚೆನ್ನಾಗಿ ಬರಲ್ಲ. ಅದಕ್ಕೆ ನೀಟಾಗಿ ಎಣ್ಣೆಲಿ ಕರಿಬೇಕು. ಈ ಥರ ಹಾಕ್ಕೊಂಡು ಈ ಥರ ಎಣ್ಣೆಲಿ ಹಾಕಿ ಒಂದು ಸ್ವಲ್ಪ ನೀಟಾಗಿ ಬೇಯೋ ತನಕ ಕಾಯಿರಿ. ಆಮೇಲೆ ಹೆಚ್ಚಿಟ್ಕೊಂಡಿರೋ ಈರುಳ್ಳಿ ಒಂದು ಹಾಕಿ, ಅರ್ಧ ಈರುಳ್ಳಿ ಹಾಕಿ, ಆಮೇಲೆ ಕ್ಯಾಪ್ಸಿಕಮ್ ಸ್ವಲ್ಪ, ಇದು ಟೇಸ್ಟ್ ಚೆನ್ನಾಗಿ ಬರುತ್ತೆ ಅಂತ. ಆವಾಗಲೇ ನೀವು ಈರುಳ್ಳಿ ಹೇಳಿದ್ನಲ್ಲ, ಅದನ್ನು ಮಿಕ್ಸ್ ಮಾಡ್ಕೊಂಡು ಈ ಥರ ಹಾಕ್ಕೊಳ್ಳಿ. ಇದು ನೀಟಾಗಿ ಫ್ರೈ ಆದರೆ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಸೊ ಅದು ಹಸಿ ಅಂಶ ಹೋಗೋ ತನಕನೂ ನೀವು ಫ್ರೈ ಮಾಡ್ತಾ ಇರಬೇಕು. ಇಲ್ಲದೇ ಇದ್ದರೆ ಅದೇ ಥರ ಸ್ಮೆಲ್, ಈರುಳ್ಳಿ ಸ್ಮೆಲ್ ಬರುತ್ತೆ. ಈ ಥರ ಫ್ರೈ ಮಾಡ್ಕೋತಾ ಇರಬೇಕು. ಸೊ ಅದು ಗೊತ್ತಾಗುತ್ತೆ. ನೆಕ್ಸ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಮತ್ತು ಫ್ರೈ ಮಾಡಿ, ನೀಟಾಗಿ ಫ್ರೈ ಆಗಬೇಕು. ಸೊ ಇಲ್ಲಿ ನಾವು ಹೊರ್ಗಡೆಯಿಂದ ಟೊಮೊಟೊ ಸಾಸ್ ತರೋದ್ಕಿಂತ ಮನೆಯಲ್ಲೇ ಟೊಮೊಟೊನ ಗ್ರೈಂಡ್ ಮಾಡಿಕೊಂಡ್ರೆ ಚೆನ್ನಾಗಿ ಬರುತ್ತೆ. ಸೊ ಇವಾಗ ಇದು ಹಸಿ ಅಂಶ ಹೋಗೋ ತನಕನೂ ಇದನ್ನು ಕಡಿಮೆ ಫ್ಲೇಮಲ್ಲಿಟ್ಟು ಬೇಯಿಸಬೇಕು. ನೋಡಿ, ಈ ಥರ ಕಾಣಿಸ್ಬೇಕು, ಅದು ಕಲರ್ ಚೇಂಜ್ ಆಗುತ್ತೆ, ಅಲ್ಲಿ ತನಕ ಹುರಿತಾ ಇರಬೇಕು. ಈ ಥರ ಅದು ಸ್ಮೆಲ್ ಹೋಗೋ ತನಕನೂ ಈ ಥರ ಹುರಿತಿರಬೇಕು. ನೆಕ್ಸ್ಟು ಹುಣಸೆ ಹುಳಿನ ಬಿಡಬೇಕು. ಸೊ ನಿಮಗೆ ಹುಳಿ ಇಷ್ಟ ಇಲ್ಲ ಅಂತಂದರೆ ನೀವು ಕಡಿಮೆನೇ ಹಾಕ್ಕೊಬೋದು. ಈ ಥರ ಹುರಿರಿ. ಸೊ ಅದು ಕಲರ್ ಚೇಂಜ್ ಆಗ್ತಾ ಇದೆ ನೋಡಿ. ಈ ಥರ ಬರೋ ತನಕನೂ ನೀವು ಈ ಥರ ಸ್ಟಿರ್ ಮಾಡಬೇಕು. ನೆಕ್ಸ್ಟು ನಾವು ಇಲ್ಲಿ ಕಾರ್ನ್ಫ್ಲೋರ್ನ ಹಾಕ್ಕೊತಾ ಇದ್ದೀವಿ. ಸೊ ಕಾರ್ನ್ಫ್ಲೋರು ನೀವು ಜಾಸ್ತಿ ಹಾಕ್ಕೊಂಬೇಡಿ, ಸ್ವಲ್ಪ ಕಾರ್ನ್ಫ್ಲೋರ್ ಹಾಕಿ ಜಾಸ್ತಿ ನೀರು ಬಿಡಿ. ಲೈಕ್ 1 ಟೀ ಸ್ಪೂನ್ ಕಾರ್ನ್ಫ್ಲೋರ್ ಹಾಕಿ ಅದನ್ನು ನಾವು ಮಿಕ್ಸ್ ಮಾಡ್ಕೊಬೇಕು ಇದ್ರೊಳಗಡೆ. ಸೊ ಈ ಕಾರ್ನ್ಫ್ಲೋರ್ ಯಾಕೆ ಹಾಕ್ತೀವಿ ಅಂದರೆ ಗಟ್ಟಿ ಬರುತ್ತೆ ನೋಡಿ, ಈ ಥರ ಗಟ್ಟಿ ಆಗುತ್ತೆ. ಗಟ್ಟಿ ಆದರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಈ ಥರ ಕುದಿಯೋ ತನಕನೂ ಹಾಕಿ ಹುರಿರಿ.
ಬೇಯಿಸಬೇಕು. ನೆಕ್ಸ್ಟು ನಾವು ಆಗಲೇ ಮಾಡ್ಕೊಂಡು ಇರ್ತೀವಲ್ಲ, ಅದನ್ನು ಇದರೊಳಗಡೆ ಹಾಕಿ ನೀಟಾಗಿ ಈ ಥರ ಫ್ರೈ ಮಾಡ್ಕೊಳ್ಳಿ. ಈ ಥರ ಫ್ರೈ ಮಾಡ್ಕೊಂಡಾದಮೇಲೆ ನೆಕ್ಸ್ಟ್ ನೀವು ಇಲ್ಲಿ ಕ್ಯಾಪ್ಸಿಕಮ್ ಹಾಕ್ಕೊಬೋದು ನಿಮ್ಗೆ ಇಷ್ಟ ಆದರೆ, ಇಲ್ಲ ಮೆಣಸಿನ್ಕಾಯಿನ ಹಾಕ್ಕೊಬೋದು. ಸೊ ರುಚಿಕರವಾದಂಥ ಗೋಬಿ ರೆಡಿ.